ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಕಬ್ಬ ಮರಿ ಒಡಿಸುವಾಕ ಎರಡು ಮೆಥಡ್ ಅದಾವೆ. ಅವು ಯಾವ ಎರಡು ಮೆಥಡ್ ಅನ್ನೋದನ್ನು ಇವತ್ತಿನ ದಿವಸ ನನ್ನ ರೈತ ಬಾಂಧವರಿಗೆ ಈ ವಿಷಯವನ್ನು ಸಂಪೂರ್ಣವಾಗಿ ಹೇಳ್ತಾನಂತಂದ. ಈ ವಿಷಯ ಯಾಕೆ ಹೇಳ್ತಾನಪ್ಪ ಅಂತಂದ್ರೆ, ನಮ್ಮ ಕಬ್ಬ ಅನಾನುಕೂಲ ಕಾರಣದಿಂದಾಗಿ ಕಬ್ಬ ತೆಳುವಾಗಿರ್ತಾವೆ. ತೆಳುವಾಗಿದಾವೆ ಅಂತ ಹೇಳ್ಕ್ಯಾರ ನಾವು ಅದಕ್ಕೆ ಮಾನಸಿಕ ಮಾಡ್ಕೊಂಡೇವು ಅಂತಂತಂದ್ರೆ ಆಮೇಲೆ ನಮ್ಮ ಇಳುವರಿದಾಗ ಕುಂಠಿತ ಆಕದ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ. ಈಗ ನಾವು ಮರಿ ಈ ಕಬ್ಬು ನೋಡತ್ತವಲ್ಲ, ಈ ಕಬ್ಬ ಮರಿ ಒಡಿಸಿ ಹೋಗ್ಬೇಕಂತಂದ್ರೆ ಎರಡು ಮೆಥಡ್ ಅದಾವೆ. ಕಬ್ಬು ತೆಳು ಆದರೂ ಅಡ್ಡಿ ಇಲ್ಲ, ಆದ್ರೆ ಅದನ್ನು ನಾವು ಮರಿ ಒಡಿಸ್ಕೊಂಡ್ಕ್ಯಾರ ಇಳುವರಿ ಅದ್ರೊಳಗೆ ಹೆಚ್ಚಿನ ಇಳುವರಿ ತಗೋಬೋದು ಅಂತ ಹೇಳ್ಕ್ಯಾರ ನನ್ನ ಸ್ವಂತ ಪ್ರಾಕ್ಟಿಕಲ್ ಮೇರೆಗೆ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ. ನೋಡ್ತಾರಲ್ಲ, ಈಗ ನಾವು ಕಬ್ಬು ಮರಿ ಒಡಿಸಿ ಹೋದಾಗನ ಎರಡು ಮೆಥಡ್ ಅದಾವೆ. ಒಂದನೇ ಮೆಥಡ ಸುಳಿ ಕೀಳೋದು. ಸುಳಿ ಇದನ್ನು ಯಾವಾಗ ಕೀಳೋದಪ್ಪ ಅಂತಂದ್ರೆ, ನಾವು ಕಬ್ಬು ಹಾಕಿದ 45 ದಿವಸದೊಳಗೆ ನಾವು ಸುಳಿ ಕಿತ್ತು ಅಂತಂದ್ರೆ ಅದು ಮರಿ ಭಾಳ ಹೊಡಿತೈತಿ. ನಾನು ಈ ಸುಳಿ ಕೀಳೋದ್ರ ಬಗ್ಗೆ ನಾನು ಹಿಂದೆ ಹಲವಾರು ವಿಡಿಯೋ ಮಾಡಿದ್ದೇನೆ ಮತ್ತು ಅದರಿಂದ ನಾನು ಸಕ್ಸಸ್ಸು ಹೊಂದಿದ್ದೇನೆ. ನಾನು ಸುಳಿ ಕೀಳೋದನ್ನು ವಿಡಿಯೋ ಮಾಡಿದೆನು. ಸುಳಿ ಕಿತ್ತ ಮ್ಯಾಲೆ 20ರಿಂದ 25 ದಿವ್ಸಕ್ಕೆ ಅದು ಯಾವ ಥರನಾಗಿ ಮರಿ ಹೊಡಿತೈತೆ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ಅದನ್ನು ಸಂಪೂರ್ಣವಾಗಿ ನಾನು ಸಕ್ಸಸ್ ಹೊಂದಿಕ್ಯಾರ ಆ ವಿಡಿಯೋನು ಮಾಡಿದೆನು. ಈಗಿದು ಎರಡನೇ ಮೆಥಡ್. ಎರಡನೇ ಮೆಥಡ್ ಏನಪ್ಪ ಅಂತಂದ್ರೆ, ನಮಗೆ ಅನಾನುಕೂಲದಿಂದ ನಮಗೆ ಏನಾಕತ್ತಂತಂದ್ರೆ ಸುಳಿ ಕೀಳೋಕ್ಕಾಗೋಲ್ಲ. ನಮಗೇನೋ ಒಂದು ಸ್ವಲ್ಪ ತೊಂದರೆಯಿಂದನ ನಮಗೆ ಕಬ್ಬು ಹಾಕಿದ 45 ದಿವ್ಸಕ್ಕೆ ಸುಳಿ ಕೀಳೋಕ್ಕಾಗೋಲ್ಲ. ಅದಕ್ಕಾಗಿ ಆವಾಗ ನಾವು ಅದಕ್ಕೆ ಭಯಪಡ್ದು ಬಿಟ್ಕ್ಯಾರ ಅದನ್ನು ಮತ್ತಟ್ಟು ಬಲಿ ಬಿಡ್ಬೇಕು. ಮತ್ತಟ್ಟು ಇಲ್ಲಿ ಮಟ ಅಂತಂತಂದ್ರೆ ಕಬ್ಬು ಹಾಕಿದ 2ರಿಂದ 2.5 ತಿಂಗಳ ಮಟ್ಟ ಅದನ್ನು ಬಲಿ ಬಿಡ್ಬೇಕು. ಬಲಿ ಬಿಟ್ಟ ಮೇಲೆ ಅದನ್ನು ಏನು ಮಾಡ್ಬೇಕು ಅನ್ನೋದನ್ನು ನಾನು ಈಗ ನನ್ನ ರೈತ ಬಾಂಧವರಿಗೆ ಸಂಪೂರ್ಣವಾಗಿ ಅದನ್ನು ನಾವು ಮರಿ ಒಡಿಸ್ಕೋಬೇಕಾದ್ರೆ ಏನು ಮಾಡ್ಬೇಕು ಅನ್ನೋದನ್ನು ನಾನು ಪ್ರಾಕ್ಟಿಕಲ್ ಮುಖಾಂತರವಾಗಿ ತೋರಿಸ್ತಾನಂತ, ಬರ್ರಿ ತೋರಿಸ್ತಾನಂತ. ಈಗ ನಮ್ಮ ಕಬ್ಬ ತಿಳುವಾಗಕ್ಕೆ ಕಾರಣ ಏನಂತಂತಂದ್ರೆ ಮೂರು ಕಾರಣ ಅದಾವೆ. ಆ ಮೂರು ಕಾರಣ ಯಾವಪ್ಪ ಅಂತಂತಂದ್ರೆ, ಮೊದಲನೇದಾಗಿ ನಾವು ಕಬ್ಬ ಸುಲಿಸ್ತೇವೆ. ಸುಲಿಸ್ಕ್ಯಾರ ಅವನ್ನ ಬೀಜ ಸಾಲ ಮೇಲೆ ಬೀಜ ಆಡಿಸ್ತೇವೆ. ನಂತರ ನಾವೇನು ಮಾಡ್ತೇವಪ್ಪ ಅಂತಂದ್ರೆ ಆ ಬೀಜನ ಕಾಲಿಲೆ ತುಳಿಸ್ತೇವೆ. ಕಾಲಿಲೆ ತುಳಿಸೋ ಮುಂದೆ ಅದು ಏನಾಕತ್ತಂದ್ರೆ ಬೀಜ ಭಾಳ ದೂರ ಹೋತಂತಂದ್ರೆ ಆಗೋ ಕಬ್ಬ ಹುಟ್ಟು ಪ್ರಮಾಣ ಕಡಿಮೆ ಆಕತ್ತಂತ ಕ್ಯಾರ ನಾನು ಹೇಳ ಬಯಸ್ತೇನೆ. ಆಮೇಲೆ ಎರಡನೇದಾಗಿ ಕಬ್ಬು ಯಾಕೆ ತೆಳುವಾಕತ್ತಂತಂತಂದ್ರೆ ನೋಡ್ತಲ್ಲ, ನಾವು ಬ್ಯಾಸ್ಗೆ ಟೈಮ್ದಾಗ ಕಬ್ಬು ಹಾಕವು. ಬ್ಯಾಸ್ಗೆ ಅಂತಂದ್ರೆ ಯಾವಾಗ? ಜನವರಿ, ಫೆಬ್ರವರಿ, ಮಾರ್ಚ್ ಈ ತಿಂಗಳದಾಗ ನಾವು ಕಬ್ಬು ಹಾಕ್ಯೆವು. ಈ ತಿಂಗಳದಾಗ ನಾವು ಕಬ್ಬು ಹಾಕಿದ್ವು ಅಂತಂತಂದ್ರೆ ನಾವು ಕರೆಕ್ಟ್ ಟೈಮಿಗೆ 8 ದಿವ್ಸಕ್ಕನ್ನು ಕೂಡ ಕಬ್ಬು ತುಳಿದ ಮೇಲೆ 8 ದಿವ್ಸಕ್ಕನ್ನು ಕೂಡ ನೀರು ಹಾಸ್ಬೇಕು. ನಾವು 15 ದಿವಸ 20 ದಿವಸ ಬಿಟ್ಟು ನಾವು ನೀರು ಹಾಸಿವು ಅಂತಂದ್ರೆ ಬ್ಯಾಸ್ಗೆ ಟೈಮ್ದೊಳಗೆ ನೀರಿಂದು ನಾವು ಲೋಗಟ್ ಹಾಸ್ಲ ಅಂತಂದ್ರೆ ಹಾಗೂ ಕಬ್ಬು ಹುಟ್ಟು ಪ್ರಮಾಣ ಕಡಿಮೆ ಆಕದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ಇದನ್ನು ಹೇಳ್ತಾನು. ಆಮೇಲೆ ಮೂರನೇದು ನೋಡ್ತಾರಲ್ಲ, ಈಗ ಮೂರನೇ ಮೆಥಡ್ ಏನಂತಂತಂದ್ರೆ ನಾವು ಕಬ್ಬ ಲೇಟ್ ಮಾಡಿ ಹಾಕ್ಯೇವು. ಲೇಟ್ ಮಾಡಿ ಅಂತಂದ್ರೆ ಯಾವಾಗ? ಈಗ ಜನವರಿ, ಫೆಬ್ರವರಿ, ಮಾರ್ಚ್ ಈ ತಿಂಗಳು ನಾವು ಕಬ್ಬು ಹಾಕ್ಯೇವು. ಈ ತಿಂಗಳು ನಾವು ಕಬ್ಬು ಹಾಕ್ಬೇಕಂತಂದ್ರೆ ನಾವು ಹೊಲದಾಗ ಬೀಜ ಇಟ್ಕೊಂಡಿರ್ತೇವೆ. ಬೀಜ ಇಟ್ಕೊಂಡ್ರೆ ಅದು ಏನಾಕತ್ತಪ್ಪ ಅಂತಂದ್ರೆ ಈಗ ಅರ್ಧ ಮಟ್ಟ ಅವಕ್ಕೆ ಕನ್ನ ಇರೋದಿಲ್ಲ ಕಬ್ಬಿಗೆ. ನಾವು ಬೀಜ ಇಟ್ಕೊಂಡಿರ್ತೇವಲ್ಲ, ಆ ಬೀಜಕ್ಕೆ ಅರ್ಧ ಮಟ್ಟ ಕನ್ನ ಇರೋದಿಲ್ಲ. ಆ ಬೀಜ ತೊಗೊಂಬಂದು ಕ್ಯಾರ ನಾವು ಹೊಲದಾಗ ಕಬ್ಬು ಹಾಕಿದ್ವು ಅಂತಂದ್ರೆ ಆ ಕಬ್ಬು ಸಮಲ ತಿಳು ಆಕತ್ತಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ಈ ವಿಷಯವನ್ನು ಹೇಳ್ತಾನು. ಮತ್ತು ಮುಂದಿನ ಏನಂತಂತಂದ್ರೆ ನಾವು ಸೆಪ್ಟೆಂಬರ್ ಅಕ್ಟೋಬರ್ದೊಳಗೆ ಕಬ್ಬು ಹಾಕ್ಯೆವು. ಅವಾಗ ಕಬ್ಬು ಹಾಕಿದಾಗ ಮಳೆ ಪ್ರಮಾಣ ಭಾಳ ಇರ್ತೈತಿ. ಆವಾಗ ಸಮಲ ನಾವು ಕಬ್ಬು ಹಾಕಿದ ಮೇಲೆ ಮಳೆ ಭಾಳ ಆಕೈತಿ ಅಂದ್ರೆ ಆವಾಗನು ಕಬ್ಬು ಕಗ್ಗಣಿಗೆ ಬಿದ್ದಕ್ಯಾರ ಅವು ಕಬ್ಬು ತೆಳುವಾಕತಿ. ಅದಕ್ಕಾಗಿ ಕಬ್ಬು ತೆಳುವ ಆಗೈತೆ ಅಂತ ಹೇಳ್ಕ್ಯಾರ ನನ್ನ ರೈತ ಬಂದವರು ಯಾವಾಗನೂ ಹಿಂಜರಿಬಾರ್ದು. ಅದಕ್ಕೆ ಹಲವಾರು ನಮೂನಿ ಇದಾವೆ. ಹಲವಾರು ನಮೂನಿ ಯಾವಪ್ಪ ಅಂತಂತಂದ್ರೆ ಮೊದಲನೇದಾಗಿ ಕಬ್ಬು ತಿಳುವಕತ್ತಲ್ಲ, ಕಬ್ಬು ತಿಳು ಆತಂತಂದ್ರೆ ಮೊದಲನೇದಾಗಿ ನಾವು 45 ದಿವಸದ ಒಳಗೆ ನಮ್ಮ ಕಬ್ಬು ಇತ್ತಂತಂದ್ರೆ ಅದನ್ನು ಸುಳಿ ಕೀಳ್ಬೇಕು. ನಂತರ 45 ದಿವ್ಸಕ್ಕೆ ನಮಗೆ ಅನಾನುಕೂಲ ಆಕ್ಯಾರ ನಾವು ಕಬ್ಬು ಸುಳಿ ಕೀಳಕ್ಕೆ ಆಗಲಿಲ್ಲಪ್ಪ ಅಂತಂತಂದ್ರೆ ಈಗ ನಾ ಎರಡನೇ ಮೆಥಡ್ ಅಂತಂದ್ರೆ ಈ ತಾಯಿ ಕಬ್ಬು ಮುರಿದ್ರಿಂದನೂ ನಾವು ವಿಪರೀತವಾಗಿ ಮರಿ ಹೊಡಿಸ್ಬೋದು ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ಈ ವಿಷಯವನ್ನು ಹೇಳ ಬಯಸ್ತೇನೆ. ಈ ತಾಯಿ ಕಬ್ಬ ಯಾವ ಥರನಾಗಿ ಮುರಿದಂತ ಕ್ಯಾರ ಇವತ್ತಿನ ದಿವಸ ನಾನು ಇದನ್ನು ರೈತರಿಗೆ ಇದನ್ನು ತೋರಿಸ್ತಾನಂತ ಬರ್ರಿ ನೋಡೋಣಂತ. ಈಗ ನಾವು ಮರಿ ಒಡಿಸುವಾಗ ಎರಡನೇ ಮೆಥಡ್ ಏನು ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಈಗ ನೋಡತ್ತಲ್ಲ, ನಾನು 1 ಎಕರೆ ಪ್ರಾಕ್ಟಿಕಲ್ ಮಾಡೋ ಸಂಬಂಧಾಗಿ ನಾನು ಇದನ್ನು ಸುಳಿ ಕಿತ್ತಲ್ಲ, ಉಳ್ಕಿದ್ದೆಲ್ಲ ನಾನು ಸುಳಿ ಕಿತ್ತನು. ಸುಳಿ ಕಿತ್ಕ್ಯಾರ ಅದ್ರಾಗ ನಾನು ಯಶಸ್ಸು ಹೊಂದಿದನು. ಮರಿ ಮಾತ್ರ ಭಾಳ ಜಬರ್ದಸ್ತ್ ಹೊಡೆದೈತೆ ಅಂತ ಹೇಳ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನನ್ನ ಆತ್ಮವಿಶ್ವಾಸದಿಂದ ಹೇಳ ಬಯಸ್ತೇನೆ. ಇದು ಎರಡನೇ ಮೆಥಡ್. ಈಗ 45 ದಿವಸದ ಒಳಗಿತ್ತಂತ ನಾವು ಸುಳಿ ಕೀಳ್ಬೋದು. ಆಮೇಲೆ 45 ದಿವಸ ಮೀರ್ತಪ್ಪ ಅಂತಂದ್ರೆ ಅದನ್ನು ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾವು ಅದನ್ನು ಮತ್ತೊಂದು ಸ್ವಲ್ಪ ವೇಟ್ ಮಾಡ್ಬೇಕು. ಯಾಕಂದ್ರೆ ನಮ್ಮ ಅನಾನುಕೂಲದಿಂದ ನಮಗೆ 45 ದಿವಸದೊಳಗೆ ಸುಳಿ ಕೀಳಕ್ಕೆ ಆಗಲಿಲ್ಲ ಅಂತಂದ್ರೆ ಅದನ್ನು ಒಂದು ಸ್ವಲ್ಪ ಬಲಿ ಬಿಡ್ಬೇಕು. ಬಲಿ ಎಲ್ಲಿ ಮಾಟ ಅಂತಂತಂದ್ರೆ 2ರಿಂದ 2.5 ತಿಂಗಳ ಮಟ್ಟ ಅದನ್ನು ನಾವು ಹಂಗೆ ಬಿಡ್ಬೇಕು. ನಂತರ ಏನು ಮಾಡ್ಬೇಕಪ್ಪ ಅಂತಾರೆ ಏನು ಮಾಡತ್ತೆ ನೋಡ್ರಿ, ಇಲ್ಲ ನೋಡತ್ತಲ್ಲ, ಇದನ್ನು ನಾನು ಸ್ವಂತ ಪ್ರಾಕ್ಟಿಕಲ್ ಮಾಡಿ ನನ್ನ ರೈತ ಬಾಂಧವರಿಗೆ ನಾನು ತಿಳಿಸೋ ಸಂಬಂಧಾಗಿ ನಾನು ಈ ಮೆಥಡವನ್ನು ಮಾಡತ್ತನು ನೋಡತ್ತಲ್ಲ. ಈಗ ನಾ ಏನು ಮಾಡತ್ತಂತಂದ್ರೆ ಇದು ತಾಯಿ ಕಬ್ಬ, ಇದು ಕರೆಕ್ಟ್ ಈಗ 2 ತಿಂಗಳು 15 ದಿವಸ ಕಬ್ಬಾಗೈತಿ. ಇದನ್ನು ನಾ ಏನು ಮಾಡತ್ತನಪ್ಪ ಅಂತಂದ್ರೆ ಇದು ತಾಯಿ ಕಬ್ಬ ನೋಡ್ತಾರಲ್ಲ, ಇದು ತಾಯಿ ಕಬ್ಬ ನೋಡ ತೋರಿಸ್ತಾನೆ ನೋಡ್ರಿ. ಇದು ತಾಯಿ ಕಬ್ಬತಿ. ತಾಯಿ ಕಬ್ಬ ನಾ ಈಗ ಅದನ್ನು ಮುರಿಯಾತನ. ಅದನ್ನು ಯಾವ ಥರ ಮುರಿಯಾತನ ಅಂತಂತಾರೆ ನೋಡ್ರ, ಇಲ್ಲಿ ನೋಡ್ರ ಮೇನ್ ನಮ್ಮ ತಾಯಿ ಕಬ್ಬ ಹತ್ರ ಈ ತಾಯಿ ಕಬ್ಬನ್ನು ನಾವು ಇದನ್ನು ಮುರಿಬೇಕು.
ಈ ತಾಯಿ ಕಬ್ಬು ನಾವು ಮುರಿದು ಅಂತಂತಂದ್ರೆ ಇದು ನಮಗೆ ಒಂದು 15ರಿಂದ 20 ದಿವಸದೊಳಗೆ ಭರ್ಜರಿ ಮರಿ ಹೊಡಿತಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನನ್ನ ಆತ್ಮವಿಶ್ವಾಸದಿಂದ ಹೇಳ ಬಯಸ್ತೇನೆ. ನೋಡ್ತಾರಲ್ಲ, ಇದು ಎರಡನೇ ಮೆಥಡ. ಒಂದನೇ ಮೆಥಡ ಸುಳಿ ಕೀಳುದು, ಎರಡನೇ ಮೆಥಡ 2 ತಿಂಗಳದಿಂದ 2.5 ತಿಂಗಳ ಒಳಗನ ಏನು ಮಾಡ್ತು ಅದು ಕಬ್ಬ ಗನಿ ಕಟ್ಟಕ್ಕೆ ಚಾಲು ಆಕತಿ. ಆವಾಗ ನಾವು ಆ ಕಬ್ಬ ಮುರಿದು ಅಂತಂತಂದ್ರೆ ಅದು 15ರಿಂದ 20 ದಿವಸದ ಒಳಗೆ ಜಬರ್ದಸ್ತ್ ಮರಿ ಹೊಡಿತದಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ಈ ನಾನು ಪ್ರಯೋಗ ಮಾಡಿಕ್ಯಾರ ನನ್ನ ರೈತ ಬಾಂಧವರಿಗೆ ನಾ ಈ ವಿಷಯವನ್ನು ಹೇಳ ಬಯಸತನು. ನೋಡ್ರ ಇಲ್ಲಿ ಈ ಥರನಾಗಿ ನಾನು ಏನು ಮಾಡತ್ತ ಅಂತಂದ್ರೆ ತಾಯಿ ಕಬ್ಬ ಮುರಿಯಾಕತ್ತನು. ಮುರಿದ್ರೆ ಅದು ಈ ಸದ್ಯ ನಮಗೆ ಏನು ಅನಿಸ್ತೈತೆ, ಅದು ತಿಳು ಅನಿಸ್ತೈತೆ. ಮೊನ್ನೆ 15 ದಿವಸ ಬಿಟ್ಟು ಮಾತ್ರ ಅಗದಿ ಜಬರ್ದಸ್ತ್ ಆಕದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ಈ ವಿಷಯವನ್ನು ಹೇಳ ಬಯಸ್ತೇನೆ. ನೋಡ್ರ ನಾನು ಯಾವ ಥರ ಮುರಿತೇನೆ ಅಂತ ಕ್ಯಾರ ತಾಯಿ ಕಬ್ಬ ನೋಡ್ರಿ, ತೋರಿಸ್ತಾನೆ ನೋಡ್ರ. ನೋಡ್ರಿ, ಈ ಥರ ಆಗಿ ನಾವು ಬೇನ್ ಇರ್ತೈತಲ್ಲ ಆ ತಾಯಿ ಕಬ್ಬ ಜೈಕ್ಯಾರ ಮುರಿದು ಒಗಿಬೇಕು. ನೋಡ್ರಿ, ಈ ಥರ ಮುರಿದು ಅಂತಂದ್ರೆ ಅದು ಅಲ್ಲಿಗೆ ಹೆಚ್ಚಿನ ಮಾತು ನಮಗೆ ಒಂದು ಕಬ್ಬಿಗೆ ಒಂದು 7, 8 ಮರಿ ಹೊಡಿತದೆ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈಗ ನಮಗೆ ಸುಳಿ ಕೀಳಾಕ ಟೈಮ್ ಸಿಗಲ್ಲ ಅಂತಂದ್ರೆ ಮತ್ತೊಂದು ಸ್ವಲ್ಪ ಬಲಿ ಬಿಟ್ಕ್ಯಾರ ಈ ಥರನಾಗಿ ನಾವು ಕಬ್ಬು ಅದನ್ನು ಮುರಿದು ಹೋಗೋದು ಅಂತಂತಂದ್ರೆ ಮರಿ ಮಾತ್ರ ಜಬರ್ದಸ್ತ್ ಹೊಡಿತೈತಿ. ಮರಿ ಹೊಡಿತಂತಂದ್ರೆ ಇಳುವರಿದಾಗ ನಾವು ಹೆಚ್ಚಾಕದಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈಗ ನಾನು ಎರಡು ಮೆಥಡ್ ಮಾಡಿದ್ದೀನಿ. ಒಂದನೇ ಮೆಥಡ ಸುಳಿ ಕೀಳೋದ್ರಿಂದ ಸಕ್ಸಸ್ ಹೊಂದಿದನು, ಸುಳಿ ಕೀಳೋದನ್ನು ವಿಡಿಯೋ ಮಾಡಿದ್ದೇನೆ. ಈಗ ಎರಡನೇ ಮೆಥಡ್ ಏನಪ್ಪ ಅಂತಂದ್ರೆ ಈಗ ತಾಯಿ ಕಬ್ಬು 2.5 ತಿಂಗಳು ಆದ ಮ್ಯಾಲೆ ತಾಯಿ ಕಬ್ಬು ನಾವು ಮುರಿದೆವು ಅಂತಂದ್ರೆ ಅದು ಭಾಳ ಚಂದ ಮರಿ ಹೊಡಿತೈತಿ ಮತ್ತು ಇಳುವರಿದಾಗೂ ಹೆಚ್ಚಾಕದ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ. ಇಷ್ಟೆಲ್ಲ ಹೇಳಿ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.